ಓಂ ಶಾಂತಿ. ನಾನು ಆತ್ಮ ಸಾಕ್ಷಾತ್ಕಾರ ಮೂರತ್ ಆತ್ಮನಾಗಿದ್ದೇನೆ. ನನ್ನ ಮಸ್ತಕದಿಂದ, ನನ್ನ ಎರಡು ಕಣ್ಣುಗಳಿಂದ, ನನ್ನ ಹರ್ಷಿತ ಮುಖದಿಂದ ಎಲ್ಲರಿಗೂ ಸಾಕ್ಷಾತ್ಕಾರ ಮೂರತ್ ಆತ್ಮನಾಗಿದ್ದೇನೆ. ಎಲ್ಲರಿಗೂ ನಾನು ಸಾಕ್ಷಾತ್ ಮಾಡಿಸುವಂತಹ ಆತ್ಮನಾಗಿದ್ದೇನೆ. ನಾ ಆತ್ಮ ನಕ್ಷತ್ರ ಈ ದೇಹದಿಂದ ಭಿನ್ನನಾಗಿ ಹಾರ್ತಾ ಹಾರ್ತಾ ಮೇಲ್ ಪರಂಧಾಮಕ್ಕೆ ಹೋಗುತ್ತಿದ್ದೇನೆ. ಕೆಂಪು ಬಣ್ಣದ ಪರಂಧಾಮದಲ್ಲಿ ಶಿವಬಾಬಾ ಕಾಣಿಸ್ತಾ ಇದ್ದಾರೆ. ಅವರ ಹತ್ತಿರ ನಾ ಆತ್ಮ ಹೋಗುತ್ತಿದ್ದೇನೆ. ಅಲ್ಲಿ ಶಿವಬಾಬಾರವರಿಂದ ಅನಂತ ಸಾಕ್ಷಾತ್ ಸಾಕ್ಷಾತ್ ಪರಮಾತ್ಮ ನನ್ನ ಎದುರುಗಡೆ ನಿಂತು ಅವರ ಶಕ್ತಿಶಾಲಿ ಕಿರಣಗಳನ್ನು ನಾ ಆತ್ಮ ಕಳಿಸ್ತಿದ್ದಾರೆ. ನಾ ಆತ್ಮ ಶಕ್ತಿಶಾಲಿ ಆಗ್ತಾ ಇದ್ದೀನಿ. ನಾ ಆತ್ಮ ಸುಖಿ ಆಗ್ತಾ ಇದ್ದೀನಿ. ನಾ ಆತ್ಮ ಪವಿತ್ರ ಆಗ್ತಾ ಇದ್ದೀನಿ. ಶಿವಬಾಬಾರವರ ಅನಂತ ತೇಜದ ಕಿರಣಗಳು ನಾ ಆತ್ಮ ಅವನೆಲ್ಲವನ್ನು ಪಡೆದುಕೊಂಡು ನನ್ನ ಆತ್ಮದ ತೇಜವು ಬಲ್ಬಿನಂತೆ ಹೊಳಿತಾ ಇದೆ. ನಾ ಆತ್ಮ ಬಲ್ಬ್ ಸಿಕ್ಕಾಪಟ್ಟೆ ದೂರ ದೂರದವರೆಗೂ ನನ್ನ ಬೆಳಕು ಹರಡಿದೆ. ನಾ ಆತ್ಮದ ಬೆಳಕು ಭಾಳ ಭಾಳ ಹೆಚ್ಚಾಗಿದೆ. ಆತ್ಮ ಆ ಪರಂಧಾಮವನ್ನು ದಾಟಿ ಪುನಃ ಈ ದೇಹದಲ್ಲಿ ಬಂದು ವಿರಾಜಮಾನಾಗಿದ್ದೇನೆ.
ಕಂಪ್ಲೀಟ್ ನನ್ನ ದೇಹದಲ್ಲಿ, ನನ್ನ ಮೆದುಳಿನಲ್ಲಿ ಸಾಕ್ಷಾತ್ ತೇಜ್ ಬಲ್ಬಿನಂತೆ ಪವಿತ್ರ ಕಿರಣಗಳು ದೂರ ದೂರದವರೆಗೂ ಹರಡಿಸ್ತಾ ಇದ್ದೀನಿ. ನಾ ಒಂದು ಶುದ್ಧ ಪವಿತ್ರ ಲೈಟ್ ಮೈಟ್ ಬಲ್ಬು ಎಲ್ಲರಿಗೂ ಸಾಕ್ಷಾತ್ಕಾರ ಮಾಡಿಸುವಂತಹ ಸಾಕ್ಷಾತ್ ಮೂರ್ತಿಯಾಗಿದ್ದೇನೆ. ಈ ಕಣ್ಣಿನಿಂದ ಶಿವ ಬಾಬಾರವರ ಪ್ರತ್ಯಕ್ಷ, ನನ್ನ ಹರ್ಷಿತ ಮುಖದಿಂದ ಶಿವ ಬಾಬಾ ಪ್ರತ್ಯಕ್ಷ ಆಗ್ತಾರೆ. ನನ್ನ ಹಣೆಯ ಮಧ್ಯದಿಂದ ಶಿವ ಬಾಬಾ ಪ್ರತ್ಯಕ್ಷ ಆಗ್ತಾ ಇದ್ದಾರೆ. ಕೇವಲ ನನ್ನ ಮುಖದಿಂದಲೇ ಶಿವ ಬಾಬಾರವರ ಸೇವೆ ಆಗ್ತಾ ಇದೆ. ನಾನು ಸಾಕ್ಷಾತ್ ಮುರತ್ ಆತ್ಮ ಆಗಿದ್ದೀನಿ. ಓಂ ಶಾಂತಿ. Thank you.